ನಮಸ್ಕಾರ ರೀ ಅಣ್ಣ.
ಸರಿ.
ಯಾವ್ರದ್ದು ರೀ?
ಇಂಗಳಗಿ.
ಇಂಗಳಗಿ ರೀ. ಯಾವ ತಾಲೂಕು?
ಮೊದಲ ತಾರೀಕು.
ಮುಧೋಳ ತಾಲೂಕು. ಇಲ್ಲಿ ನಲ್ಲಾನಟ್ಟಿ ಮೈದಾನಕ್ಕೆ ಬಂದ್ರಿ.
ಹಾಂ.
ಹಾಂ ಹಾಂ. ಇದ್ರ ಹೆಸ್ರು ರೀ?
ರಾಜ ರೀ.
ರಾಜ. ಇಂಗಳಗಿ ರಾಜ ಅಂತಾರೆ, ಇದೇನು ರೀ?
ಹಾಂ ರೀ.
ಹಾಂ ಹಾಂ. ಇದು ಭಾಳ ಮೈದಾನ ಗೆದ್ದೈತೆ ಅಂತಾರೆ ರೀ.
ಹಾಂ, ಮಾ ಒಂದು ಇಪ್ಪತ್ತು ಮೆಮ ಮೈದಾನ ಆಗೈತೆ ರೀ.
ಇಪ್ಪತ್ತು ಮೈದಾನ ಎಲ್ಲ ಗೆದ್ದೈತೆ ರೀ.
ಹಾಂ.
ಎಲ್ಲ ದೊಡ್ಡ ದೊಡ್ಡ ಮೈದಾನನ?
ಹಾಂ ರೀ, ಬಂಗಾರ ಕೊಡಪಾಟಿ ರೀ.
ಹಾಂ ಹಾಂ.
ಎಲ್ಲ ರೀ.
ಗಾಡಿ ಬಂಗಾರ ಎಲ್ಲ ರೀ.
ಹಾಂ ರೀ.
ಹಾಂ ಹಾಂ. ಎಲ್ಲಿ ಮಾಲಿಂಗ್ಪುರ ಮೈದಾನ ಅವೆಲ್ಲನೂ.
ಹಾಂ ರೀ.
ಹಾಂ. ಚಿಂಚಿಗೆ ಏನಾಗ್ಬೇಕು ರೀ ಅದು?
ಚಿನ್ ಚಿನ್ ತಾಮ್ ರೀ.
ಚಿಂಚನ ತಮ್ಮ. ಹಾಂ ಹಾಂ. ಮತ್ತು ಇದಕ್ಕೆ ಮನ್ಯಾಗ ಜೋಡಿ ಯಾರು ರೀ?
ಅಳ್ಯಾರ.
ಇದ್ರ ಹಳೆಯ ಒಬ್ಬ ಅದಾನ ರೀ, ಅವಂಗೇನು ಹೆಸ್ರು ಇಟ್ರಿ?
ಹಾಂ. ಅದಕ್ಕೆ ಮರಿ ಚಿಂಚ.
ಮರಿ ಚಿಂಚ. ಅದು ಚಿಂಚನ ಗತೆನ ಐತ್ರಿ?
ಅದು ಹಿಂಗೆ ಬೆಳಗೈತೆ ರೀ.
ಹಾಂ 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 ಹಾಂ.
ಸೇರ್ತದೆ.
ಸಮಾಧಾನ ಇದ್ದಂಗೆ ಅಂದೈತ್ರಿ.
ಹಾಂ.
ಐದುಲ್ ರೀ ಈಗ ನನ್ನ?
ಇಲ್ಲ. ಇಲ್ಲ ರೀ.
ಹಾಂ ಹಾಂ. ಮಾಲಕ್ರ ಹೆಸ್ರು ರೀ?
ವಿಮಾನವ್ರ ಪೌ ವಿಮಾನವ್ರ ಪೈಲ್ವಾನ್ ರೀ.
ಯಾರು ರೀ? ತಿಮ್ಮಣ್ಣವ್ರ ಪೈಲ್ವಾನ್. ಅವ್ರು ಬಂದಿಲ್ಲೇನು ರೀ?
ಅವರು ಬರತ್ತಾರ ಕಾರ್ಗಳು.
ನೀವು ನೀವೇನಾಗ್ಬೇಕು ಅವ್ರಿಗೆ?
ಅವ್ರ ಅಲ್ರಿ, ಆ ಮನುಷ್ಯ ರೀ.
ಹಳೆಯ ರೀ? ಹಾಂ, ಆಳು ಮನುಷ್ಯ. ಹಾಂ ಹಾಂ. ನಿಮ್ಮ ಹೆಸ್ರು?
ಕೃಷ್ಣ ಅಮೋಜ್.
ಕೃಷ್ಣ ಅಮೋಜಿ.
ಅಮೋಜ್.
ಹಾಂ ಹಾಂ. ಇಂಗಳಗಿ ರಾಜ ಏನು ರೀ ಅದು?
ಹಾಂ.
ಆಯ್ತು ರೀ ಅಣ್ಣ, ನಮಸ್ಕಾರ ರೀ.
ನಮಸ್ಕಾರ.